ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಯಾಕಂದ್ರೆ ಜೀವನ ಪರ್ಯಂತ ಸಂಪೂರ್ಣವಾಗಿ ಜೈಲಲ್ಲೇ ಕೊಳೆಯಬೇಕಾಗಿರುವಂತ ಪರಿಸ್ಥಿತಿ. ನೋಡಿ, ಮಾಡಿದ ಕರ್ಮ ಯಾವಾಗಲೂ ಕೂಡ ಬಿಡೋದಿಲ್ಲ ರೀ. Karma is back, karma is return ಅಂತಾರಲ್ಲ, ಅದೇ ರೀತಿ ಈಗ ಪ್ರಜ್ವಲ್ ರೇವಣ್ಣಗೆ ಆಗಿರುವಂಥದ್ದು. ಮನೆ ಕೆಲಸದ ಮಹಿಳೆ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಐದು ಲಕ್ಷ ರೂಪಾಯಿ ದಂಡ ವಿಧಿಸಿದಂತ ಕೋರ್ಟ್ ಜೀವನ ಪರ್ಯಂತ ಸೆರೆವಾಸದಲ್ಲಿ, ಪರಪರ ಅಗ್ರಹಾರದಲ್ಲಿ ಎಲ್ಲಿ ಬೇಕಾದರೂ ಕೂಡ ಕಂಬಿ ಎಣಿಸುವಂಥದ್ದು, ಮುದ್ದೆ ಮುರಿಯುವಂತ ಕೆಲಸ. ಈಗ ಅತ್ಯಾಚಾರ ಪ್ರಕರಣದಲ್ಲಿ ಗರಿಷ್ಠ ಶಿಕ್ಷೆ ಪ್ರಕಟ ಆಗಿದೆ. ಅತ್ಯಾಚಾರದ ಎರಡು ಸೆಕ್ಷನ್ಗಳಲ್ಲಿ ಒಟ್ಟು ಹತ್ತು ಲಕ್ಷ ದಂಡ ವಿಧಿಸಲಾಗಿದೆ. ಹತ್ತು ಲಕ್ಷ ದಂಡ, ಇದರಲ್ಲಿ ಏಳು ಲಕ್ಷ ಸಂತ್ರಸ್ತೆಯನ್ನ ನೀಡಬೇಕು. ನೋಡಿ, ಪ್ರಜ್ವಲ್ ರೇವಣ್ಣ ಅವರಿಗೆ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಮರ್ಯಾದೆ ಕೊಡೋದು ಕೂಡ ಒಂದು ತಪ್ಪಿದೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಇವರಿಗೆ ಅನ್ನೋದೇ ಇಲ್ಲ. ಮಾಡಿದೇನು ಗನಂದಾರಿ ಕೆಲಸನ ಏನ್ರಿ ಇಲ್ಲಿ, ಮನೆ ಹಾಳ ಕೆಲಸ. ಅದೆಷ್ಟು ಮಹಿಳೆಯರ ಕಣ್ಣೀರು ಹಾಕ್ಸಿದಾನೋ ಗೊತ್ತಿಲ್ಲ. ಪರಿ ಪರಿಯಾಗಿ ಬೇಡ್ಕೊಳ್ತಾ ಇದ್ರಂತೆ. ಸಹಜವಾಗಿ ಆ ವಿಡಿಯೋಗಳನ್ನು ನೋಡಿದಂಥ ಸಂದರ್ಭದಲ್ಲಿ, ಆ ಮನೆ ಕೆಲಸದ ಆಕೆಯ ಒಂದಿಷ್ಟು ವಿಡಿಯೋ ವೈರಲ್ ಆದಂಥ ಸಂದರ್ಭದಲ್ಲಿ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಸೊ ಈಗ ನ್ಯಾಯಾಲಯ ನಿಜಕ್ಕೂ ಕೂಡ ಈ ಕಾನೂನು ನ್ಯಾಯಾಲಯ ಯಾರೇ ಆದರೂ ಕೂಡ ನ್ಯಾಯಾಲಯದ ಮುಂದೆ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಸಮಾನ ಅನ್ನುವಂಥದ್ದು ಗೊತ್ತಾಗಿದ್ದೆ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ. ನೋಡಿ, ಶ್ರೀಮಂತರಾದ್ರೇನು ಬಡವರಾದ್ರೇನು, ಏನ್ ಕತೆ? ಹೌದು, ಬಡವರಿಗೆ ಒಂದು ನ್ಯಾಯ, ಶ್ರೀಮಂತರಿಗೆ ಒಂದು ನ್ಯಾಯ, ಉಳ್ಳವರಿಗೆ ಒಂದು ನ್ಯಾಯ ಅನ್ನುವಂಥ ಮಾತುಗಳನ್ನ ಕೇಳಿ ಬರ್ತಾ ಇತ್ತು. ಆದ್ರೆ ಇಲ್ಲಿ ಆಗ್ಲಿಲ್ಲ. ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಅಪರಾಧಿ ಅಂತ ಗೊತ್ತಾದಂಥ ಸಂದರ್ಭದಲ್ಲಿ ಹೌದು, ಇವನು ಈ ಕೃತ್ಯ ಮಾಡಿದ್ದಾನೆ, ಸಾಕಷ್ಟು ಸಾಕ್ಷಿಗಳು, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳಾಗಿರ್ಬೋದು, ನೂರ ಇಪ್ಪತ್ಮೂರು ಸಾಕ್ಷಿಗಳಾಗಿರ್ಬೋದು, ಇಪ್ಪತ್ಮೂರು ವಿಡಿಯೋ ಎವಿಡೆನ್ಸ್ಗಳಾಗಿರ್ಬೋದು, ಇವೆಲ್ಲವೂ ಸಿಕ್ಕ ನಂತರ ಹೌದಪ್ಪ ಇವನು ಘರಂದಾರಿ ಕೆಲಸ ಮಾಡಿಬಿಟ್ಟಿದ್ದಾನೆ ಅನ್ನುವಂಥ ರೀತಿಯಾಗಿ ಸಹಜವಾಗಿ ಒಂದಿಷ್ಟು ನಿನ್ನೆ ಕೆಲವೊಂದಿಷ್ಟು ವಿಡಿಯೋಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಒಂದಿಷ್ಟು ಏನಪ್ಪಾ ಅಂತಂದ್ರೆ ಪ್ರಜ್ವಲ್ ರೇವಣ್ಣಗೆ ಮುಳುವಾಗಿದ್ದು ಏನು ಅಂತಂದ್ರೆ ಮನೆ ಕೆಲಸದ ಆಕೆಯ ಒಂದಿಷ್ಟು ಬಟ್ಟೆಗಳು, ಅದಾದ ನಂತರ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ, ಮನೆ ಕೆಲಸದ ಅಕ್ಕಿ ಪರಿಪರಿಯಾಗಿ ಬೇಡದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಇರುವಂತಹ ಬಟ್ಟೆಗಳನ್ನ ಬಿಟ್ಟು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನೋಡಿ, ಯಾವ ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ದ ಅಂತಂದ್ರೆ ಈ ಪ್ರಜ್ವಲ್ ರೇವಣ್ಣ ನಿಜಕ್ಕೂ ಕೂಡ ಮೈ ಜುಂಬನ್ನುತ್ತೆ ರೀ. ಅಷ್ಟೊಂದು ಕಿರುಕುಳ, ಅಷ್ಟೊಂದು ಅತ್ಯಾಚಾರ, ಪದೇ ಪದೇ ಅತ್ಯಾಚಾರವನ್ನ ಮಾಡಿರುವಂಥದ್ದು. ಸೊ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಈಗ ಪ್ರಜ್ವಲ್ ರೇವಣ್ಣ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿತ್ತು ಅಂತಂದ್ರೆ ಯಾರ ಮುಂದೂ ಕೂಡ ಹೇಳಕ್ಕಾಗಂಗಿಲ್ಲ, ಯಾರ ಮುಂದೂ ಕೂಡ ಬಿಡಕ್ಕಾಗಂಗಿಲ್ಲ ಅಂತ ಪರಿಸ್ಥಿತಿ ಆಗಿಬಿಟ್ಟಿತ್ತು. ಯಾಕಂದ್ರೆ ಏನಾದ್ರೂ ಹೇಳಿಬಿಟ್ರೆ ದೊಡ್ಡ ಜನ ಏನಾದ್ರೂ ಮಾಡಬಹುದು, ಜೀವ ತೆಗಿಬಹುದು ಅನ್ನುವಂಥ ರೀತಿಯಾಗಿ ಮತ್ತೊಂದು ಕಡೆ ಬ್ಲಾಕ್ ಮೇಲ್ ಮಾಡ್ತಿದ್ದ ಅಂತೆ. ಈ ವಿಡಿಯೋಗಳನ್ನ ತೋರಿಸ್ಬಿಟ್ಟು ನಿನ್ನ ಮಗನಿಗೆ ತೋರಿಸ್ತೀನಿ ಅಂತ ಹೆದರ್ಸ್ತಿದ್ದ ಅಂತೆ. ನಾಚಿಗೆಟ್ಟವನು ನೋಡ್ರಿ, ಲಜ್ಜೆ ಗೆಟ್ಬಿಟ್ಟಿದಂತ ಅವನು.
ನಿಜಕ್ಕೂ ಕೂಡ ಇಂಥವರಿಗೆ ಯಾವ ಶಿಕ್ಷೆ ಕೊಟ್ಟರೂ ಕೂಡ ಕಮ್ಮಿನೇ. ಸಾಕಷ್ಟು ಜನ ಮಾತಾಡ್ಕೊಳ್ತಾ ಇದ್ರು, ಸಾಕಷ್ಟು ಜನ ಕಮೆಂಟ್ಗಳನ್ನ ಮಾಡ್ತಾ ಇದ್ರು, ಯಾಕ್ರಿ ಇವ್ರನ್ನ ಜೀವಾವಧಿ ಶಿಕ್ಷೆ ಕೊಡ್ತೀರಾ, ಗಲ್ಲು ಶಿಕ್ಷೆ ಕೊಟ್ಬಿಡ್ರಿ ಇಂಥವ್ರನ್ನ ಅಂತ. ಇವರು ಕೊರಗಿ ಕೊರಗಿ ಸಾಯ್ಬೇಕು. ಇವನು ಮಾಡಿದಂಥ ಪಾಪ ನಿಜ. ಆ ತಾಯಿ ಭವಾನಿ ಅವರಾಗಿರ್ಬೋದು, ಇಡೀ ಕುಟುಂಬ ಅಹಂಕಾರ ಇರ್ಬೇಕ್ರಿ, ದುರಹಂಕಾರ ಇರಬಾರ್ದು. ಇಡೀ ಕುಟುಂಬಕ್ಕೆ ಯಾವ ರೀತಿ ದುರಹಂಕಾರ ಇತ್ತು ಅಂತಂದ್ರೆ ಹಾಸನ ಜಿಲ್ಲೆಯಲ್ಲಿ ಜನಕ್ಕೆ ಕೇಳಬೇಕು, ಹೇಳ್ತಾರೆ ಇವರ ದುರಹಂಕಾರವನ್ನ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಮ್ಮ ತಾಯಿ ಅಂತ ಕಾಲ್ ಬೀಳಕ್ ಹೋಗ್ತಾರೆ, ಕಾಲ್ ಬೀಳಕ್ ಹೋಗ್ತಾರೆ ಓಟ್ ಕುಡಿ ಅಂತ. ಅದಾದ ನಂತರ ಆ ಕಡೆ ತಲೆ ಎತ್ತಿ ಕೂಡ ನೋಡಂಗಿಲ್ಲ. ಇಂಥ ಜನ ಇವರು. ಬಹಳ ದೊಡ್ಡದಾಗಿ ಹೇಳ್ತಾರೆ, ಹೌದಪ್ಪ ಜೆ ಡಿ ಎಸ್ ಪಕ್ಷಕ್ಕೆ ಅದರದೇ ಆದಂಥ ಒಂದು ಘನತೆ ಇದೆ, ಗೌರವ ಇದೆ, ಮಾಜಿ ಪ್ರಧಾನಿಯವರ ಹೆಮ್ಮೆ ಇದೆ, ಖುಷಿ ಇದೆ ನಮಗೆ. ಆದ್ರೆ ಎಂಥವರ ಹೊಟ್ಟೆಯಲ್ಲಿ ಎಂಥವನು ಹುಟ್ಟದ, ಎಂಥವರ ಮೊಮ್ಮಗ ಇವನು, ಮಾಜಿ ಪ್ರಧಾನಿ ರೀ, ನಮ್ಮ ದೇಶಕ್ಕೆ ಹೆಮ್ಮೆ, ನಮ್ಮ ಕನ್ನಡಿಗ, ಒಬ್ಬ ಕನ್ನಡಿಗ ಒಬ್ಬ ಪ್ರಧಾನಿ ಆಗಿದ್ದಾನೆ ಅಂತಂದ್ರೆ ಅದು ನಮ್ಮ ದೇವೇಗೌಡರು. ಅಂಥವರ ಮೊಮ್ಮಗ ಇಂಥ ನೀಚ ಕೆಲಸ ಮಾಡಿದ್ದಾನೆ ಅಂತಂದ್ರೆ ಆ ಕುಟುಂಬ ನಿಜಕ್ಕೂ ಕೂಡ ಎಲ್ಲ ಕಡೆ ತಲೆ ತಗ್ಗಿಸಿ ನಡೆಯುವಂಥ ಪರಿಸ್ಥಿತಿ ಇದೆ. ಪ್ರಜ್ವಲ್ ರೇವಣ್ಣ ಎಸ್ ನಾ ವಿಚಾರವನ್ನ ಮಾತಾಡ್ತಾ ಇದ್ದೆ ನೋಡಿ, ಆ ಎಷ್ಟು ಪರಿಪರಿಯಾಗಿ ಬೇಡ್ತಾ ಇದ್ರು ಅಂತಂದ್ರೆ ಆ ಮಹಿಳೆ ಬಿಟ್ಬಿಡಿ ನನ್ನನ್ನ, ಬಿಟ್ಬಿಡಿ, ನಾ ಹೋಗ್ಬಿಡ್ತೀನಿ. ಯಾವಾಗ ಆ ಮಹಿಳೆಯ ಸಂತ್ರಸ್ತೆ ಸಂಪೂರ್ಣವಾಗಿ ಬಟ್ಟೆಗಳನ್ನ ಅಲ್ಲೇ ಬಿಟ್ಟು ಬಂದಿರುವಂಥದ್ದು, ಇದು ಒಂದು ಈ ಕೇಸ್ಗೆ ಬಹಳ ಮುಳುವಾಗುತ್ತೆ. ಯಾವಾಗ ಆ ಸಂತ್ರಸ್ತೆ ಮನೆ ಬಿಟ್ಟು ಬಂದಂತ ಸಂದರ್ಭದಲ್ಲಿ, ಬಟ್ಟೆಗಳನ್ನ ಕೇಳಿದಂತ ಸಂದರ್ಭದಲ್ಲಿ ಭವಾನಿ ರೇವಣ್ಣ ಅವರು ಒಂದಿಷ್ಟು ದುರಹಂಕಾರದಿಂದ ಮಾತಾಡ್ತಾರಂತೆ, ಯಾಕೆ ಇಲ್ಲೇ ಬಂದು ಬಿದ್ದು ಸಾಯಿರಿ, ಯಾಕೆ ಅಲ್ಲಿ ಹೋಗಿ ಏನ್ ಮಾಡ್ತೀಯಾ ಅನ್ನುವಂಥ ರೀತಿಯಾಗಿ ಮಾತುಗಳನ್ನ ಆಡ್ತಾರಂತೆ. ನೋಡ್ರಿ ಎಷ್ಟು ದುರಹಂಕಾರ ಇವರಿಗೆ, ಆ ಎಷ್ಟು ದುರಹಂಕಾರ ಇರ್ಬೋದು ಇವರಿಗೆ. ನೋಡಿ, ಆ ಸಿಕ್ಕಿರುವಂತ ಎವಿಡೆನ್ಸ್ ಅಲ್ಲಿ ಒಂದಿಷ್ಟು ವಿಡಿಯೋಗಳಲ್ಲಿ ಬಳಸಿರುವಂತ ಪ್ರಜ್ವಲ್ ರೇವಣ್ಣ ಒಂದಿಷ್ಟು ಏನು ವಿಡಿಯೋಗಳಿತ್ತಲ್ಲ, ಆ ವಿಡಿಯೋದಲ್ಲಿ ಆ ಮಹಿಳೆ ಆ ಸಂತ್ರಸ್ತೆ ಹುಟ್ಟಿರುವಂಥ ಸೀರೆ ಅದೇ ಶೆಡ್ನಲ್ಲಿ ಅಂತಂದ್ರೆ ಅವರ ಶೆಡ್ನಲ್ಲಿ ಸಿಗುತ್ತೆ, ಪ್ರಮುಖವಾಗಿ ಸಾಕ್ಷಿ ಸಿಗುತ್ತೆ. ಈ ಸಾಕ್ಷಿಯಿಂದಾನೇ ಸಂಪೂರ್ಣವಾಗಿ ಈ ಕೇಸ್ಗೆ ಒಂದಿಷ್ಟು ಸ್ಟ್ರಾಂಗ್ ಆಗುತ್ತೆ. ಏ ಹೌದು, ನಿಜವಾಗ್ಲೂ ಕೂಡ. ಮತ್ತೊಂದು ಕಡೆ ಹೇಳ್ತಾ ಇದ್ರು, ಈಗ ಆ ಸೀರೆಯಲ್ಲಿ ಒಂದಿಷ್ಟು ಪ್ರಜ್ವಲ್ ರೇವಣ್ಣ ಅವರ ಮಾಡಿರೋದಂಥ ಕರ್ಮಕಾಂಡ ಅಲ್ಲಿ ಬಯಲಾಗ್ಬಿಡುತ್ತೆ. ನೋಡ್ರಿ, ಇಂಥವ್ರಿಗೆ ಏನು ಶಿಕ್ಷೆ ಆಗ್ಬೇಕು, ಏನಾಗ್ಬೇಕು ಅನ್ನುವಂಥದ್ದು. ಎಸ್ಸೇನೋ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಅನ್ನುವಂಥದ್ದು ಅದೆಲ್ಲ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂಥದ್ದು. ಕಾನೂನು ಎಲ್ರಿಗೂ ಕೂಡ ಒಂದೇ ರೀ, ಕಾನೂನು ಎಲ್ರಿಗೂ ಕೂಡ ಒಂದೇ. ಎಸ್ಸೇನೋ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿದಂಥ ನ್ಯಾಯಾಧೀಶರು ಗಜಾನನ್ ಭಟ್ ಅವರು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಒಂದಿಷ್ಟು ಶಿಕ್ಷೆ ಪ್ರಕಟ ಆಗುತ್ತೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ, ಹನ್ನೊಂದು ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ. ಸರ್ಕಾರಿ ವಕೀಲರ ವಾದ ಎತ್ತಿ ಹಿಡಿದಿರುವಂತಹ ನ್ಯಾಯಾಲಯ. ಯಾಕಂದ್ರೆ ಎಸ್ ಎಸ್ ಪಿ ಅವರ ಒಂದಿಷ್ಟು ವಾದ ಇತ್ತಲ್ಲ, ನಿಜಕ್ಕೂ ಕೂಡ ಅವರ ವಾದವನ್ನ ಮಾಡಿದಂಥ ಸಂದರ್ಭದಲ್ಲಿ ಆ ಪ್ರಜ್ವಲ್ ರೇವಣ್ಣ ಅವರ ಲಾಯರು ಕೂಡ ಒಂದಿಷ್ಟು ವಾದವನ್ನ ಮಾಡಿದ್ರು. ನೋಡ್ರಿ, ಸಂತ್ರಸ್ತೆಯವರಿಗೆ ಎಷ್ಟು ಮಾನಹಾನಿಯಾಗಿದೆಯಲ್ಲ, ನಮ್ಮ ಕ್ಲೈಂಟ್ಗೂ ಕೂಡ ಅಷ್ಟೇ ಮಾನಹಾನಿಯಾಗಿದೆ. ಮುಂದಿನ ರಾಜಕೀಯ ಭವಿಷ್ಯಕ್ಕಾದ್ರೂ ಕೂಡ ಶಿಕ್ಷೆಯನ್ನ ಒಂದಿಷ್ಟು ಕಮ್ಮಿ ಮಾಡಿ, ಯಾಕಂದ್ರೆ ಮುಂದಿನ ಚುನಾವಣೆ ಸಂದರ್ಭದಲ್ಲಿ ಅವರು ನಿಲ್ಲಬೇಕಾಗಿರುವಂಥದ್ದು. ಕೇವಲ ಈಗ ಆ ನಳಿನಿ ಅವರು ಮಾತಾಡುವಂತ ಸಂದರ್ಭದಲ್ಲಿ ದ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರು ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರಂತೆ, ಈಗಾಗಲೇ ಆ ಸಂತ್ರಸ್ತೆ ಒಂದಿಷ್ಟು ಜೀವನವನ್ನ ಮಾಡ್ತಾ ಇದ್ದಾರೆ, ತಾನಾಯ್ತು, ತಮ್ಮ ಮಕ್ಕಳಾಯ್ತು, ಮೊಮ್ಮಕ್ಕಳಾಯ್ತು, ಎಲ್ಲರೂ ಕೂಡ ಅವ್ರ ಜೀವನ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ಇನ್ನೂ ಕೂಡ ಪ್ರಜ್ವಲ್ ರೇವಣ್ಣ ಯುವಕ, ಹಾಗಾಗಿ ಮುಂದಿನ ರಾಜಕೀಯ ಭವಿಷ್ಯದ ನಾಯಕ, ಸೊ ಹಾಗಾಗಿ ಒಂದಿಷ್ಟು ಶಿಕ್ಷೆಗಳನ್ನ ಕಮ್ಮಿ ಕೊಟ್ರೆ ಮುಂದಿನ ದಿನದಲ್ಲಿ ಅವರೂ ಕೂಡ ಒಂದಿಷ್ಟು ಜೀವನವನ್ನ ರೂಪಿಸ್ಕೊಳ್ಬಹುದು ಅನ್ನುವಂಥ ರೀತಿಯಾಗಿ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಒಂದಿಷ್ಟು ವಾದವನ್ನ ಮಾಡ್ತಾರಂತೆ. ಅದಕ್ಕೆ ಸರ್ಕಾರ ಪರ ವಕೀಲರು ಒಂದಿಷ್ಟು ವಾದವನ್ನ ಮಾಡ್ತಾರಂತೆ. ನಿಮ್ಮ ಸಂತ್ರಸ್ತ ನಿಮ್ಮ ಪ್ರಜ್ವಲ್ ರೇವಣ್ಣ ಅವರಿಗೆ ಆಗಿರುವಂತ ಅನಾಹುತ ಇದೆಯಲ್ಲ, ಅವರಿಗೆ ಆ ಮಾಡಿರುವಂತ ಘನಂದಾರಿ ಕೆಲಸ ಇದೆಯಲ್ಲ, ಆದರೆ ನಮ್ಮ ಸಂತ್ರಸ್ತೆಗೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಬೇರೆ ಕಡೆ ಹೋಗಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಊರಲ್ಲಿ ಮುಖ ಎತ್ತಿ ತಿರುಗಕ್ಕಾಗ್ತಾ ಇಲ್ಲ. ಒಂದು ಸಾರಿ ಆ ಸಂತ್ರಸ್ತೆ ಮಹಿಳೆ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೂ ಕೂಡ ನಿರ್ಧಾರ ಮಾಡಿದ್ರಂತೆ. ಈ ರೀತಿಯಾಗಿ ಸರ್ಕಾರದ ಪರ ವಕೀಲರು ಸಂತ್ರಸ್ತೆ ಪರವಾಗಿ ಒಂದಿಷ್ಟು ವಾದವನ್ನ ಮಂಡಿಸ್ತಾರೆ. ಹಾಗಾಗಿ ನೋಡಿ, ಪ್ರಜ್ವಲ್ ರೇವಣ್ಣ ಏನು ಬಡವನಲ್ಲ, ಬಹಳಷ್ಟು ಮಧ್ಯಮ ವರ್ಗದವನೇನಂತ ಅಲ್ಲ, ಕರೋಡೋಪತಿ ಇದ್ದಾನೆ. ಹಾಗಾಗಿ ನಮ್ಮ ಸಂತ್ರಸ್ತೆಗೆ ಏಳು ಲಕ್ಷ ರೂಪಾಯಿ ಒಂದಿಷ್ಟು ಸಹಾಯಧನವನ್ನ ಮಾಡಬೇಕು. ಸಹಾಯಧನ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ದಂಡವನ್ನ ವಿಧಿಸ್ತಾರೆ. ಕೋರ್ಟ್ನಿಂದ ಒಂದು ಐದು ಲಕ್ಷ ದಂಡ, ಮತ್ತೊಂದು ಕಡೆ ಆ ಸಂತ್ರಸ್ತೆಗೆ ಏಳು ಲಕ್ಷ ಕೊಡಬೇಕು. ಸೊ ಈ ರೀತಿಯಾಗಿ ಒಂದಿಷ್ಟು ವಾದ ಆಗುತ್ತೆ. ಮತ್ತೊಂದು ಕಡೆ ಪ್ರಜ್ವಲ್ಗೆ ದಂಡ ವಿಧಿಸಿದಂತ ಕೋರ್ಟ್, ಈಗೇನೋ ಸೆಕ್ಷನ್ ಅಡಿಯಲ್ಲಿ ಏನೇನು ಆಯಿತು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋದಾಗ ಪ್ರಜ್ವಲ್ಗೆ ದಂಡ ವಿಧಿಸಿದಂತ ಕೋರ್ಟ್ ಇದೆಯಲ್ಲ, ತ್ರೀ ಫಿಫ್ಟಿ ಫೋರ್ ಎ ಮೂರು ವರ್ಷ ಸೆರೆವಾಸ ಇಪ್ಪತ್ತೈದು ಸಾವಿರ ದಂಡ ಒಂದು ಕಡೆ ಆದ್ರೆ, ತ್ರೀ ಫಿಫ್ಟಿ ಫೋರ್ ಬಿ ಏಳು ವರ್ಷ ಸೆರೆವಾಸ ಐವತ್ತು ಸಾವಿರ ದಂಡ ಹಾಕ್ತಾರೆ. ಮತ್ತೊಂದು ಕಡೆ ತ್ರೀ ಫಿಫ್ಟಿ ಫೋರ್ ಸಿ ಮೂರು ವರ್ಷ ಸೆರೆವಾಸ ಇಪ್ಪತ್ತೈದು ಸಾವಿರ ದಂಡ. So five nought six two ಏನು ಫೈವ್ not six ಏನಿದೆ ಎರಡು ವರ್ಷ ಸೆರೆವಾಸ ಹತ್ತು ಸಾವಿರ ದಂಡ ಹಾಕ್ತಾರೆ. ಟೂ not six ಮೂರು ವರ್ಷ ಸೆರೆವಾಸ ಇಪ್ಪತ್ತೈದು ಸಾವಿರ ದಂಡ. I T ಕಾಯ್ದೆ ಸೆಕ್ಷನ್ ಅರವತ್ತಾರು ಇ ಏನಿದೆ ಮೂರು ವರ್ಷ ಇಪ್ಪತ್ತೈದು ಸಾವಿರ ದಂಡ ಆಗುತ್ತೆ. ಸೊ ಈಗ ಈ ಮನೆ ಕೆಲಸದಾಕಿ ಮಹಿಳೆ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇದ್ದೀವಿ. ನಿಜಕ್ಕೂ ಕೂಡ ಯಾವ ರೀತಿಯಾಗಿ ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ದು ಗನ್ ಇನ್ನು ಸಂತ್ರಸ್ತ ಮಹಿಳೆಗೆ ಗನ್ನಿಟ್ಟಿದ್ದ ಅಂತೆ. ಇನ್ನು ಒಂದ್ ಕಡೆ ಯಾವ ರೀತಿಯಾಗಿ ಗದರ್ತಾ ಇದ್ದ ಅಂತಂದ್ರೆ, ಮನೆಯಲ್ಲಿ ಬಟ್ಟೆಗಳನ್ನ ವಾಶ್ ಮಾಡೋದಕ್ಕೆ ಒಂದಿಷ್ಟು ಕರೆಸಿದಂತ ಸಂದರ್ಭದಲ್ಲಿ ಮನೆಯಲ್ಲಿ ಚಿಲಕ ಹಾಕ್ಬಿಡ್ತಿದ್ದ ಅಂತೆ. ನೀರು ತಂದು ಕೊಡುವ ಅನ್ನುವಂಥ ರೀತಿಯಾದಂಥ ಸಂದರ್ಭದಲ್ಲಿ ಬರಲಿಲ್ಲ ಅಂತಂದ್ರೆ ಅವಾಗ್ಲೂ ಕೂಡ ಗದರುವಂಥ ಕೆಲಸವನ್ನ ಮಾಡ್ತಾ ಇದ್ದಂತೆ. ನೋಡಿ, ಎಂಥ ನೀಚ ಬುದ್ಧಿ ಇತ್ತು ಅಂತಂದ್ರೆ ಇವನು ಎಂಥ ನೀಚ ಬುದ್ಧಿ. ನಿಜಕ್ಕೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ನೋಡಿದಾಗ ಒಂದಿಷ್ಟು ನ್ಯಾಯಾಧೀಶರ ಮುಂದೆ ನೀಡಿದ ನೀಡಿದಂಥ ಸಂದರ್ಭದಲ್ಲಿ ಸಂತ್ರಸ್ತೆ ಕಣ್ಣೀರು ಹಾಕಿಬಿಟ್ಟಿದ್ದಾರೆ ರೀ, ಕಣ್ಣೀರು ಹಾಕಿದ್ದಾರೆ. ನಿಜಕ್ಕೂ ಕೂಡ ಬಹಳ ಪರಿಸ್ಥಿತಿ ಹೆಂಗಿತ್ತು ಅಂತಂದ್ರೆ ಹೇಳಕ್ಕಾಗ್ತಾ ಇರ್ಲಿಲ್ಲ. ಆ ರೀತಿ ಅನ್ಯಾಯ, ದೌರ್ಜನ್ಯ, ಅತ್ಯಾಚಾರ, ಪದೇ ಪದೇ ಅತ್ಯಾಚಾರ, ಸಹಕಾರ ಮಾಡಲಿಲ್ಲ ಅಂತಂದ್ರೆ ಬೆದರಿಕೆ ಹಾಕೋದು, ಆ ರೀತಿ. ಸೊ ಈಗ ಮನೆ ಕೆಲಸದಾಕೆ ಮಹಿಳೆಯ ಅತ್ಯಾಚಾರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಆ ಒಂದಿಷ್ಟು ತೋಟದ ಮನೆಯಲ್ಲಿ ಮಹಿಳೆ ಮೇಲೆ ಅತ್ಯಾಚಾರ ಆಗುತ್ತೆ. ಹಾಸನ ಜಿಲ್ಲೆಯ ಹೊಳೆ ನರಸೀಪುರದಲ್ಲಿ ಇರುವಂಥ ಆ ಗನಿಕಡ ತೋಟದ ಮನೆಯಲ್ಲಿ ಒಂದಿಷ್ಟು ಅಂದ್ರೆ ಕುಡಿಯೋಕೆ ನೀರು ತೆಗೆದುಕೊಂಡು ಬಾ ಅಂತ ಹೇಳಿದಂಥ ಪ್ರಜ್ವಲು ರೂಮ್ ಒಳಗೆ ನೀರು ತರ್ತಿದ್ದಂತೆ ಬಾಗಿಲು ಹಾಕಿದಂತ. ನೋಡಿ, ಬಾಗಿಲು ತೆಗೆಯೋಣ ಅಂತಂದ್ರೂ ಕೂಡ ತೆಗೆಯದೆ ಮಹಿಳೆ ಮೇಲೆ ದೌರ್ಜನ್ಯವನ್ನ ಮಾಡ್ತಾನೆ. ಬಲವಂತವಾಗಿ ಸೀರೆ ಬ್ಲೌಸ್ ತೆಗೆದು ದೌರ್ಜನ್ಯ ಎಸ್ಬಿಡ್ತಾನಂತೆ ಬಲವಂತವಾಗಿ. ಬೇಡ ಅಂತಂದ್ರೂ ಕೂಡ ಕೇಳೋದಿಲ್ಲ ಅಂತೆ. ಎಂಥ ಮನಸ್ಥಿತಿ ಇರ್ಬೋದು, ಇಂತಿಂಥ ಮನಸ್ಥಿತಿಗಳಲ್ಲಿ ಬದುಕ್ತಾ ಇದ್ದಾರೆ. ಒಬ್ಬ ಜನನಾಯಕ ಅಂತಂದ್ರೆ, ಒಬ್ಬ ಅಭಿವೃದ್ಧಿ ನಾಯಕ ಅಂತಂದ್ರೆ ಆ ಭಾಗದ ಜನ ಇದ್ರೆ ಇರಬೇಕಪ್ಪ ಈ ಜನನಾಯಕನನ್ನ ಕಾರ್ಯಕರ್ತರು ಒಂದಿಷ್ಟು ನಂಬ್ತಾರ್ರಿ. ಯಾಕೆ ನಂಬ್ತಾರೆ ಹೇಳಿ? ಈ ಜನನಾಯಕನ ಥರ ನಾವು ಕೂಡ ಆಗ್ಬೇಕು, ಇವ್ರ ಥರ ನಾವು ಕೂಡ ಆಗ್ಬೇಕು ಅಂತಾರೆ. ಅವರ ಅನುಕರಣೆಯನ್ನ ಮಾಡ್ತಾರೆ. ಅವ್ರು ಹಾಕಿರುವಂಥ ಒಂದು ಸ್ಟೈಲ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಅನುಕರಣೆ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಒಬ್ಬ ಒಳ್ಳೆ ವ್ಯಕ್ತಿ ಸಮಾಜದಲ್ಲಿ ಒಂದು ಒಳ್ಳೆ ಹುದ್ದೆಯಲ್ಲಿ ಬದುಕ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಆಗುತ್ತೆ. ನೋಡಿ, ಪ್ರಜ್ವಲ್ ರೇವಣ್ಣ ಅತ್ಯಾಚಾರದ ವಿಡಿಯೋ ಮಾಡಿಕೊಂಡು ಪ್ರಜ್ವಲ್ ರೇವಣ್ಣ ಬಸವನಗುಡಿ ಮನೆಯಲ್ಲೂ ಕೂಡ ಕ್ಲೀನಿಂಗ್ ಬಂದಂಥ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಒಂದಿಷ್ಟು ವರ್ತನೆಯನ್ನ ಮಾಡ್ತಾರಂತೆ. ಒಗೆಯೋಕೆ ಬಟ್ಟೆ ತೆಗೆದುಕೊಂಡು ಹೋಗುವಂತೆ ಮಹಿಳೆಗೆ ಕರೆದಂತೆ, ರೂಮ್ ಹೋಗುತ್ತಿದ್ದಂತೆ ಒಂದಿಷ್ಟು ಹಿಂಜಿರ್ತಾರೆ ಮಹಿಳೆಯರು. ಯಾಕಂದ್ರೆ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದಂಥ ಸಂದರ್ಭದಲ್ಲಿ ಹಿಂಜಿರು ಕೂಡ ಗದರ್ತಾನಂತೆ, ಏಯ್ ಬರಬೇಕು ಅನ್ನುವಂಥ ರೀತಿಯಾಗಿ. ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿನ ಅದು? ಏನು ಕರೆದ ತಕ್ಷಣ ಬರೋಕೆ ಏನು ಏನು ಅನ್ಕೊಂಬಿಟ್ಟಿದ್ದೀರಾ ನೀವು? ಹಾಂ ನೋಡಿ, ರೂಮ್ ಹೋಗ್ತಿದ್ದಂತೆ ಬಾಗಿಲು ಚೀಲ್ಕ ಹಾಕ್ಬಿಡೋದು, ಇದೇ ಕೆಲಸ ಮಾಡ್ಕೊಂಡ್ಬಂದ್ಬಿಟ್ಟಿದ್ದಾನೆ. ಯಾವಾಗ ನ್ಯಾಯಾಧೀಶರ ಮುಂದೆ ಒಂದಿಷ್ಟು ಹೇಳಬೇಕಾದಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದಿಷ್ಟು ಉಲ್ಲೇಖವನ್ನು ಮಾಡಬೇಕಾಗುತ್ತೆ. ಯಾಕಂದರೆ ನಿನ್ನೆ ನ್ಯಾಯಾಧೀಶರ ಮುಂದೆ ಬಂದಂಥ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕ್ತಾ ಇದ್ದಂತೆ. ಅದೆಷ್ಟು ಮಹಿಳೆಯರು ಕಣ್ಣೀರು ಹಾಕ್ಸಿಲ್ರಿ ಇವನು? ಆ ಅದೆಷ್ಟು ಮಹಿಳೆಯರು ಕಣ್ಣೀರು ಹಾಕ್ಸಿಲ್ಲ ಇವನು?
ಕಣ್ಣೀರು ಹಾಕ್ತಾ ಇದ್ದಂತೆ, ನಾನು ರಾಜಕೀಯದಲ್ಲಿ ಬೇಗ ಬೆಳೆದು ಬಿಟ್ಟೆ, ಅದಕ್ಕೋಸ್ಕರ ನನ್ನ ರಾಜಕೀಯದಿಂದ ಮುಗಿಸೋಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ರು, ಮಾಧ್ಯಮದವ್ರನ್ನ ನಾವು ದೂಷಿಸೋದಿಲ್ಲ, ಪೊಲೀಸರನ್ನ ದೂಷಿಸ್ತೀನಿ ನಾನು. ಯಾಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಹಿಂದೆ ಇದ್ದಂಥ ಸಂದರ್ಭದಲ್ಲಿ, ಸಂಸದನಾದಂಥ ಸಂದರ್ಭದಲ್ಲಿ ಯಾಕೆ ಯಾರೂ ಕೂಡ ಬಂದು ನನಗೆ ದೂರನ್ನ ಕೊಡಲಿಲ್ಲ? ಈ ಚುನಾವಣೆ ಸಂದರ್ಭದಲ್ಲೇ ಯಾಕೆ ಈ ರೀತಿ ಮಾಡಿದ್ರು? ರಾಜಕೀಯದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನಾನು ಬೇಗ ಬೆಳೆದಿದ್ದೆ ತಪ್ಪಾಗೋಗ್ಬಿಡ್ತಾ? ಈ ರೀತಿ ಆದಂಥ ಒಂದಿಷ್ಟು ಪ್ರಶ್ನೆಗಳನ್ನ ಮಾಡ್ತಾರಂತೆ. ಹದಿನಾಲ್ಕು ತಿಂಗಳಾಯಿತು, ನನ್ನ ತಂದೆ ತಾಯಿಗೆ ನೋಡಿಲ್ಲ, ನನ್ನ ಮುಖ ನೋಡಿಲ್ಲ, ನಾನು ಅವ್ರದ್ದು ನೋಡಿಲ್ಲ ಸ್ವಾಮಿ. ನೀನು ಮಾಡಿರುವಂಥ ಗನಂದಾರಿ ಕೆಲಸಕ್ಕೆ ಜೀವನ ಪರ್ಯಂತ ಜೈಲಲ್ಲಿ ಕುಳಿಬೇಕಲ್ಲ. ಈಗ ಕರ್ಮ is back ಅಂತಾರೆ ನೋಡಿ. ಆ ಮಹಿಳೆಯರು ವಿಡಿಯೋಗಳನ್ನು ನೋಡಿದಂಥ ಸಂದರ್ಭದಲ್ಲಿ, ಆ ವೈರಲ್ ಆದಂಥ ವಿಡಿಯೋಗಳನ್ನು ಸಾಕಷ್ಟು ಸಂತ್ರಸ್ತರು ಊರು ತೊರೆದು ಬಿಟ್ಟಿದ್ದಾರೆ. ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಯಾರಾದರೂ ಏನಾದರೂ ಕೇಳಿಬಿಟ್ರೆ ಏ ಏನಪ್ಪ ಹಿಂಗಾಗ್ಬಿಡ್ತಾ, ಏನು ಕತೆ? ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಜಾಮೀನು ಕಷ್ಟದ ಸಾಧ್ಯತೆ ಇದೆ. ಯಾಕಂದ್ರೆ ಮುಂದೆ ಹೈಕೋರ್ಟ್ಗೂ ಕೂಡ ಹೋಗಬೇಕು ಅನ್ನುವಂಥ ರೀತಿಯಾಗಿ ಅವರ ಪರ ವಕೀಲರು ಒಂದಿಷ್ಟು ಆ ವಾದವನ್ನ ಮಾಡೋದಕ್ಕೆ ಒಂದಿಷ್ಟು ಪ್ಲಾ ರೆಡಿ ಪ್ಲಾನ್ ಅನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಂತಂದ್ರೆ ಆರೋಪಿಗೆ ಈಗಾಗಲೇ ಜೀವಾವಧಿ ಶಿಕ್ಷೆ ಆ ಏನು ವಿಧಿಸಿದೆಯಲ್ಲ, ಶಿಕ್ಷೆ ಇದೆ. ಸೊ ಈಗ ಶಿಕ್ಷೆ ಜಾರಿಗೊಳಿಸಬಹುದಾ ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ ಮುಂದೆ ಏನಾದರೂ ಮಾಡಬಹುದಾ ಅಂದ್ರೆ ಜಾಮೀನಿನ ಪರಿಕಲ್ಪನೆ ಸಾಮಾನ್ಯವಾಗಿ ಅನ್ವಯ ಆಗುವುದಿಲ್ಲ. ಜೀವಾವಧಿ ಶಿಕ್ಷೆಯ ಸಂಪೂರ್ಣ ಜೈಲುವಾಸವನ್ನ ಒಳಗೊಂಡಿರುವಂತೆ, ಆದರೆ ಆರೋಪಿ ತನ್ನ ಶಿಕ್ಷೆಯ ವಿರುದ್ಧ ಸಲ್ಲಿಸಬಹುದು, ಮೇಲ್ಮನವಿಯನ್ನ ವಿಚಾರಣೆಯ ಸಮಯದಲ್ಲಿ ಜಾಮೀನು ಕೋರಬಹುದು. ಈ ಪ್ರಕ್ರಿಯೆಯಲ್ಲಿ ಆ ಬೇಲ್ ಪೆಂಡಿಂಗ್ ಅಪ್ಲೈ ಏನಿದೆ ಒಂದಿಷ್ಟು ಕರಿಬಹುದು, ಎಲ್ಲವೂ ಕೂಡ ಆಗುತ್ತೆ. ಮೇಲ್ಮನವಿ ಆಧರಿಸಿ ಹೈಕೋರ್ಟ್ ಒಂದ್ ಕಡೆ ಸುಪ್ರೀಂ ಕೋರ್ಟ್ನಿಂದ ಒಂದಿಷ್ಟು ಜಾಮೀನು ಆದರೆ ಇಂಥ ಪ್ರಕರಣಗಳಲ್ಲಿ ಇದು ಅತ್ಯಂತ ಕಡಿಮೆ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಏನಾದರೂ ಅವರ ಪರ ವಕೀಲರು ಕೂಡ ಒಂದಿಷ್ಟು ಸುಪ್ರೀಂ ಕೋರ್ಟ್ಗೆ ಒಂದಿಷ್ಟು ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸೋದಕ್ಕೆ ಒಂದಿಷ್ಟು ರೆಡಿ ಕೂಡ ಮಾಡ್ಕೊಳ್ತಾ ಇದ್ದಾರೆ ಅಂತಂದ್ರೆ ಯಾವ ಆಧಾರದ ಮೇಲೆ ಮಾಡ್ಕೊಳ್ತಿಲ್ರಿ? ಏನು ಇಟ್ಕೊಂಡು ಜೀವನ ಮಾಡ್ತೀರಾ ಹೇಳಿ? ನಾಚಿಕೆ, ಮಾನ, ಮರ್ಯಾದೆ ಎಲ್ಲವೂ ಕೂಡ ಹರಾಜಾಗೋ ಹೋಯ್ತಲ್ಲ. ಆದರೂ ಕೂಡ ಒಂದಿಷ್ಟು ಮೇಲ್ಮನವಿಯನ್ನು ಸಲ್ಲಿಸಿ ಅದಾದ ನಂತರ ಜಾಮೀನು ಮೇಲೆ ಹೊರಗೆ ಬಂದ್ಬಿಟ್ಟು ಒಂದು ಜೀವನ ಮಾಡ್ತೀರಾ ಅಂತಂದ್ರೆ ನಿಜಕ್ಕೂ ಕೂಡ ನಾಚಿಕೆ ಇಲ್ಲದಂಥ ಪ್ರಜ್ವಲ್ಗೆ. ಯಾಕಂದ್ರೆ ಈಗಾಗಲೇ ನೋಡ್ತಾ ಇದ್ದೀವಿ, ಆರೋಪಿಗೆ ಜೀವಾವಧಿ ಶಿಕ್ಷೆ ವಿಧಿಸಲ್ಪಟ್ಟಿದೆ, ಜಾರಿಗೊಳಿಸುತ್ತೆ. ಇನ್ನು ಪ್ರಜ್ವಲ್ ಮುಂದಿನ ಭವಿಷ್ಯ ಏನಾಗಬಹುದು? ಯಾಕಂದ್ರೆ ಈಗಾಗಲೇ ಜೀವಾವಧಿ ಜೀವನ ಪರ್ಯಂತ ಸಂಪೂರ್ಣವಾಗಿ ಅಲ್ಲೇ ಇರುವುದರಿಂದಾಗಿ ಏನ್ ಆಗಬಹುದು? ಜೀವಾವಧಿ ತೀರ್ಪು ಪ್ರಶ್ನಿಸಿ ಒಂದಿಷ್ಟು ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಬಹುದು. ಜನಪ್ರತಿನಿಧಿಗಳ ಕೋರ್ಟ್ ತೀರ್ಪು ರದ್ದುಪಡಿಸಲು ಒಂದಿಷ್ಟು ಮನವಿ ಕೂಡ ಮಾಡಬಹುದು. ಇದೇ ವಿಚಾರಣೆಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಈ ಮುಗಿಯುವವರೆಗೂ ಕೂಡ ಈ ತೀರ್ಪಿಗೆ ಒಂದಿಷ್ಟು ತಡೆಯಾಜ್ಞೆ ನೀಡಬಹುದು. ಯಾಕಂದ್ರೆ ಜನಪ್ರತಿನಿಧಿಗಳ ಕೋರ್ಟ್ ವಿಧಿಸಿದಂತಹ ಶಿಕ್ಷೆಯನ್ನ ಅಮಾನತಿನಲ್ಲಿ ಇಡಬಹುದು. ಹೈಕೋರ್ಟ್ ವಿಶೇಷ ಕೋರ್ಟ್ ತೀರ್ಪಿಗೆ ತಡೆಯಾಜ್ಞೆ ನೀಡಿದ್ರೆ ಒಂದಿಷ್ಟು ರಿಲೀಫ್ ಸಿಗ್ಬೋದು. ಆದರೆ ಇನ್ನೂ ಬಾಕಿ ಇರುವಂಥ ಮೂರು ಕೇಸ್ಗಳಲ್ಲಿ ಜೈಲುವಾಸ ಮುಂದುವರಿಯುತ್ತೆ. ಯಾಕಂದರೆ ಇದು ಕೇವಲ ಒಂದು ಕೇಸಲ್ಲ, ಇನ್ನೂ ಕೂಡ ಮೂರು ಕೇಸ್ ಇದೆ. ಇದೇ ಒಂದು ಕೇಸು ಸಾಕಷ್ಟು ಸ್ಟ್ರಾಂಗ್ ಆಗುತ್ತೆ. ಈ ಕೇಸ್ನಿಂದಾನೇ ಒಂದಿಷ್ಟು ಹೊರಗೆ ಬರಬೇಕು ಅಂತ ಸಾಕಷ್ಟು ಒಂದಿಷ್ಟು ಪ್ರಯತ್ನವನ್ನ ಮಾಡ್ತಾರೆ, ಆದರೆ ಆಗೋದಿಲ್ಲ. ನ್ಯಾಯಾಧೀಶರು ಸರಿಯಾದಂಥ ನ್ಯಾಯಾಧೀಶರು ನಿಜಕ್ಕೂ ಕೂಡ ಮೆಚ್ಚಲೇಬೇಕಾಗಿರುವಂಥದ್ದು. ಈ ಕೇಸ್ನಲ್ಲಿ ಒಂದಿಷ್ಟು ಎಲ್ಲಾದರೂ ಹಳ್ಳ ಹಿಡಿಯುತ್ತೆ ಅಂತ ಒಂದಿಷ್ಟು ಸಾಕಷ್ಟು ಜನ ಮಾತಾಡ್ಕೊಳ್ತಾ ಇದ್ರು. ಯಾಕಂದರೆ ದುಡ್ಡಿದೆ, ಪವರ್ ಇದೆ, ಎಲ್ಲವೂ ಕೂಡ ಇದೆ, ಸೊ ಏನಾದರೂ ಆಗಬಹುದು. ಆದರೆ ಇಲ್ಲ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅನ್ನುವಂಥ ರೀತಿಯಾಗಿ ಜಡ್ಜ್ಮೆಂಟ್ ಬಂದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಈ ಕಾನೂನಿನ ಮೇಲೆ ಎಲ್ರಿಗೂ ಕೂಡ ಗೌರವ ಇದೆ ರೀ, ಎಲ್ರಿಗೂ ಕೂಡ ಗೌರವ ಇದೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಪ್ರಶ್ನೆಗಳನ್ನು ಹುಟ್ಟುತ್ತೆ. ಸೊ ಆದರೆ ಇನ್ನೂ ಮೂರು ಬಾಕಿ ಇರುವಂಥ ಈ ಕೇಸ್ಗಳನ್ನು ಜೈಲುವಾಸ ಮುಂದುವರಿಯುತ್ತೆ. ಮೂರು ಕೇಸ್ಗಳ ತೀರ್ಪು ಬಂದು ನಿರಪ ನಿರಪರಾಧಿ ಏನಾದರೂ ಆದರೆ ಮಾತ್ರವೇ ಪ್ರಜ್ವಲ್ಗೆ ಒಂದಿಷ್ಟು ರಿಲೀಫ್ ಸಿಗಬಹುದು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಜೀವಾವಧಿ ಶಿಕ್ಷೆ ಎತ್ತಿ ಹಿಡಿದ್ರೆ ಜೈಲುವಾಸ ಕಟ್ಟಿಟ್ಟ ಬುತ್ತಿ, ಯಾವುದೇ ಕಾರಣಕ್ಕೂ ಇಲ್ಲ.